ಕಾಂಗ್ರೆಸ್ ಹಾಗೆ ಜೆಡಿಎಸ್ ಸಮನ್ವಯ ಸಮಿತಿ ರಚನೆಯನ್ನ ಸದ್ಯ ಮುಂದೂಡಲಾಗಿದೆ ಅಂತೇಳಿ ತಿಳಿದು ಬರ್ತಾ ಇದೆ. ವಿಶ್ವಾಸಮತದ ಬಳಿಕ ಇದ್ರ ಬಗ್ಗೆ ಚರ್ಚಿಸಿ ತೀರ್ಮಾನಿಸೋದಕ್ಕೆ ನಿರ್ಧರಿಸಲಾಗಿದೆ ಅಂತೇಳಿ ತಿಳಿದು ಬಂದಿದೆ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಂದು ಸಮನ್ವಯ ಸಮಿತಿಯನ್ನ ರಚನೆ ಮಾಡೋದಕ್ಕೆ ನಿರ್ಧರಿಸಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಚಿಂತನೆ ಕೂಡ ನಡೀತಾ ಇತ್ತು. ಸಮನ್ವಯ ಸಮಿತಿ ರಚನೆಗೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಬಹಳ ಆಸಕ್ತಿಯನ್ನ ತೋರಿಸಿತ್ತು. ಅಂದ್ರೆ ಇಲ್ಲಿ ಜೆಡಿಎಸ್ ಜೊತೆಗೆ ಕಾಂಗ್ರೆಸ್ ಎರಡು ಬೇರೆ ಬೇರೆ ಪಕ್ಷಗಳು ಜೊತೆಗೆ ಎರಡು ಪಕ್ಷದ ಸದಸ್ಯರ ಜೊತೆಗೆ ಒಂದು ಸಮನ್ವಯತೆಯನ್ನ ಕಾಪಾಡ್ಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲ ಅಂತಾನೆ ಮೈತ್ರಿ ಸರ್ಕಾರಕ್ಕೆ ಬಹಳ ದೊಡ್ಡ ಪೆಟ್ಟು. ಈ ಕಾರಣಕ್ಕಾಗಿ ಸಮನ್ವಯತೆಯನ್ನ ಕಾಪಾಡಿಕೊಂಡು ಹೋಗುವಂತ ನಿಟ್ಟಿನಲ್ಲಿ ಸಮನ್ವಯ ಸಮಿತಿಯ ರಚನೆಗೆ ನಿರ್ಧರಿಸಲಾಗಿತ್ತು. ಆದ್ರೆ ಕಾಂಗ್ರೆಸ್ ಹೈಕಮಾಂಡ್ ಆಸಕ್ತಿ ತೋರಿದ್ರು ಕೂಡ ಜೆಡಿಎಸ್ ನಾಯಕರು ಇದಕ್ಕೆ ಬಗ್ಗೆ ಆಸಕ್ತಿ ತೋರಿಲ್ಲ. ಸದ್ಯದ ಮಟ್ಟಿಗೆ ಗ್ರೀನ್ ಸಿಗ್ನಲ್ ಕೊಡದೇ ಇರುವಂತಹ ಹಿನ್ನೆಲೆಯಲ್ಲಿ ವಿಶ್ವಾಸಮತ ಯಾಚನೆಯ ಬಳಿಕ ಸಮನ್ವಯ ಸಮಿತಿ ರಚನೆ ಮಾಡೋದಕ್ಕೆ ನಿರ್ಧರಿಸಲಾಗಿದೆ. ವಿಶ್ವಾಸಮತ ಯಾಚನೆಯಲ್ಲಿ ಗೆಲುವು ಸಾಧಿಸೋದಕ್ಕೆ ಮೊದಲಿಗೆ ಆದ್ಯತೆಯನ್ನ ನೀಡಲಾಗಿದೆ. ವಿಶ್ವಾಸಮತದ ಬಳಿಕವೇ ಸಂಪುಟ ಪುನರ್ರಚನೆ ಅಂದ್ರೆ ಸಂಪುಟ ರಚನೆ ಜೊತೆಗೆ ಸಮನ್ವಯ ಸಮಿತಿ ರಚನೆ ಬಗ್ಗೆ ಚರ್ಚಿಸೋದಕ್ಕೆ ನಿರ್ಧರಿಸಲಾಗಿದೆ ಅಂತೇಳಿ ತಿಳಿದು ಬಂದಿದೆ. ಸಂಪುಟ ರಚನೆ ಜೊತೆಗೆ ಸಮನ್ವಯ ಸಮಿತಿಯ ರಚನೆ ಬಗ್ಗೆ ವಿಶ್ವಾಸಮತ ಯಾಚನೆ ಎಲ್ಲ ಆಗ್ಲಿ, ಆ ನಂತರದಲ್ಲಿ ನಿರ್ಧರಿಸೋಣ ಅನ್ನುವಂತ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತೇಳಿ ತಿಳಿದು ಬರ್ತಾ ಇದೆ. ವಿನಯ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ವಿನಯ್, ಇಲ್ಲಿ ಸಮನ್ವಯ ಸಮಿತಿ ಸಹಜವಾಗಿ ಬೇಕಾಗುತ್ತೆ ಎರಡೂ ಪಕ್ಷದ ನಡುವೆ ಸಮನ್ವಯತೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಅಥವಾ ಹೊಂದಾಣಿಕೆ ಹೊಂದಾಣಿಕೆಯನ್ನ ಮುಂದಕ್ಕೆ ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ ಜೆಡಿಎಸ್ ನಾಯಕರಿಂದ ಸದ್ಯಕ್ಕೆ ಯಾಕೆ ಇದಕ್ಕೆ ಸಂಬಂಧಪಟ್ಟಂತೆ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ ಅನ್ನುವಂಥ ತಿಳಿದು ಬರ್ತಾ ಇದೆ ವಿನಯ್. ಜೊತೆಗೆ ಸಂಪುಟ ರಚನೆ ಬಗ್ಗೆ ಸಂಬಂಧಪಟ್ಟಂತೆ ಅದು ಕೂಡ ಹಾಗಾದ್ರೆ ಏನು ಬಹುಮತ ಸಾಬೀತಾದ ನಂತರದಲ್ಲೇ ಅನ್ಸುತ್ತೆ ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದು.
ಹೌದು ಮಲ್ತೇಶ್, ಈಗಾಗಲೇ ನಾಡಿದ್ದು ನಿಯೋಜಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ ವಿಧಾನಸೌಧದ ಮುಂದೆ ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸುಮಾರಿಗೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಯಾಬಿನೆಟ್ ನಲ್ಲಿ ಯಾರಿರ್ಬೇಕು, ಒಟ್ಟು ಮೂವತ್ನಾಲ್ಕು ಸಚಿವರಿರ್ತಾರೆ. ಈ ಮೂವತ್ನಾಲ್ಕು ಸಚಿವರಲ್ಲಿ ಈಗ ಕಾಂಗ್ರೆಸ್ ಜೊತೆಗೂಡಿ ಜೆಡಿಎಸ್ ಸರ್ಕಾರ ರಚನೆ ಮಾಡ್ತಾ ಇರೋದ್ರಿಂದ ಯಾರಿಗೆ ಯಾವ ಪೋಸ್ಟ್ ಕೊಡ್ಬೇಕು ಮತ್ತೆ ಯಾವ ಪಕ್ಷಕ್ಕೆ ಎಷ್ಟು ಸಚಿವ ಸ್ಥಾನ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತದೆ ಎರಡೂ ಪಾರ್ಟಿಗಳು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕುಮಾರಸ್ವಾಮಿ ಅವರು ಇದೀಗ ದೆಹಲಿಗೆ ಹೊರಟಿದ್ದಾರೆ. ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಅವರನ್ನು ಸಹ ಅವರು ಆ ಭೇಟಿ ಮಾಡೋರಿದ್ದಾರೆ. ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಪ್ರಶ್ನೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಎಪ್ಪತ್ತೆಂಟು ಶಾಸಕರಿರ್ತಕ್ಕಂಥ ಕಾರಣವಾಗಿ ಅವರು ಮೂವತ್ನಾಲ್ಕು ಸಚಿವ ಸ್ಥಾನದ ಒಂದು ಸ್ಥಾನದಲ್ಲಿ ಅವರು ಇಪ್ಪತ್ತು ಸಚಿವ ಸ್ಥಾನ ನಮಗ್ ಬೇಕು ಅಂತ ಹೇಳಿ ಒಂದು ಅಪೇಕ್ಷೆಯನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಜೆಡಿಎಸ್ಗೆ ಹದಿನಾಲ್ಕು ಸ್ಥಾನಗಳನ್ನ ಕೊಡ್ಬೇಕು ಅಂತ ಹೇಳಿ ಈಗಾಗಲೇ ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಆದ್ರೆ ಇದೀಗ ಸಿಕ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಅಂದ್ರೆ ಎರಡೂ ಸರ್ಕಾರಗಳು ಅಂದ್ರೆ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಸೇರಿ ಸಮ್ಮಿಶ್ರ ಸರ್ಕಾರ ನಡೆಸ್ತಾ ಇರೋದ್ರಿಂದ ಕೋಆರ್ಡಿನೇಷನ್ಗೆ ಸಂಬಂಧಪಟ್ಟ ಹಾಗೆ ಒಂದು ಸಮನ್ವಯ ಸಮಿತಿ ರಚನೆ ಆಗ್ಬೇಕು ಅಂತ ಹೇಳಿ ಈಗ ಸಿ ಎಲ್ ಪಿ ಅಂದ್ರೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೀತಾ ಇದೆ ಹಿಲ್ಟನ್ ಹೋಟೆಲ್ ನಲ್ಲಿ, ಅಲ್ಲಿ ಚರ್ಚೆಗೆ ಬಂದಿದೆ. ಆದ್ರೆ ಚರ್ಚೆ ಸಂದರ್ಭದಲ್ಲಿ ಸಾಕಷ್ಟು ಅಂದ್ರೆ ಜೆಡಿಎಸ್ ನ ಈಗಾಗಲೇ ಸಾಕಷ್ಟು ಮುಖಂಡರು ಅವ್ರಿಗೆ ಹೇಳಿದ್ದು, ಸಮನ್ವಯ ಸಮಿತಿ ಸಂಬಂಧಪಟ್ಟ ಹಾಗೆ ಈಗಾಗಲೇ ನೀವು ಯಾವುದೇ ರೀತಿಯ ನಿರ್ಣಯಗಳನ್ನ ತೆಗೆದುಕೊಳ್ಳೋದು ಬೇಡ, ಮೊದಲು ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅವರ ಅಧಿಕಾರವನ್ನ ಸ್ವೀಕರಿಸಲಿ, ಮತ್ತೆ ತದನಂತರ ವಿಶ್ವಾಸ ಮತವನ್ನು ಗೆದ್ದ ಮೇಲೆ ಯಾರಿಗೆ ಯಾವ ಪೋರ್ಟ್ಫೋಲಿಯೋ ಮತ್ತೆ ಯಾವ ಪಕ್ಷದ ಶಾಸಕರಿಗೆ ಎಷ್ಟು ಸ್ಥಾನಮಾನಗಳನ್ನ ಕೊಡ್ಬೇಕು ಅನ್ನೋದು ತೀರ್ಮಾನ ಮಾಡೋಣ ಅಂತ ಹೇಳಿ ಒಟ್ಟಾರೆಯಾಗಿ ಏನು ಇವಾಗ ಸಮನ್ವಯ ಸಮಿತಿ ರಚನೆ ಆಗ್ಬೇಕಿತ್ತು ಸರ್ಕಾರ ರಚನೆಗೆ ಸಂಬಂಧಪಟ್ಟ ಹಾಗೆ, ಅದು ಸದ್ಯಕ್ಕೆ ಬೇಡ ಅಂತ ಹೇಳಿ ಒಂದು ತೀರ್ಮಾನ ಆಗಿದೆ. ಒಟ್ಟಾರೆಯಾಗಿ ಆ ಇವಾಗ ಮುಖ್ಯಮಂತ್ರಿಗಳಾಗಿ ನಿಯೋಜಿತರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಇವತ್ತು ಸಂಜೆ ಬೆಂಗಳೂರಿಗೆ ವಾಪಸ್ಸಾಗೋದಿದ್ದಾರೆ.
Okay
ವಾಪಸ್ಸಾದ ಬಂದ ಬಳಿಕ ಅವರು ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಅವ್ರ ಜೊತೆ ಏನು ಮಾತುಕತೆ ನಡೆಸಿದ್ದಾರೆ, ಅದರ ಆಧಾರದ ಮೇಲೆ ಈಗ ಸಮನ್ವಯ ಸಮಿತಿ ಯಾವಾಗ ಆಗ್ಬೇಕು ಅಂತ ಹೇಳಿ ಒಂದು ತೀರ್ಮಾನ ಆಗುತ್ತೆ.
okay
ಮತ್ತೆ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿ ಸಿದ್ದರಾಮಯ್ಯ ಅವರು ಇರ್ಬೇಕು ಅಂತ ಹೇಳಿ ಒಂದು ಮಾತು ಸಹ ಕೇಳಿ ಬರ್ತಾ ಇದೆ. ಆದ್ರೆ ಇನ್ನೂ ಯಾವುದು ಕೂಡ ನಿಕ್ಕಿಯಾಗಿಲ್ಲ ಮಾಲ್ತೇಶ್.
okay thank you Vinay.